ಏಕೆ ನಾವು ಹೆಚ್ಚು ನೀರು ಕುಡಿಯಬೇಕು? ಈಗ ತಿಳಿಯಿರಿ. ನಮ್ಮ ದೇಹದ 60% ನೀರಿನಿಂದಲೇ ಕೂಡಿದೆ. ಹಾಗಾಗಿ ನೀರು ಮುಖ್ಯವಾಗಿದೆ. ನೀರು ಕುಡಿಯುವುದು ತೂಕ ಇಳಿಸಲು ಸಹ ಪ್ರಿಯಾತಿ ಸ್ವಿಚ್ ಸಂಭವಿಸುತ್ತದೆ. ಅಜೀರ್ಣವನ್ನು ಸುಲಭಗೊಳಿಸುತ್ತದೆ. ಚರ್ಮದ ಆರೋಗ್ಯವನ್ನು ಸುಧಾರಿಸುತ್ತದೆ. ಮೂತ್ರಪಿಂಡಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಓರ್ವನ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಅಧಿಕ ಉತ್ಪಾದಕತೆಯನ್ನು ಉತ್ತೇಜಿಸುತ್ತದೆ. ನೀವು ಹೆಚ್ಚು ನೀರು ಕುಡಿಯುವುದರಿಂದ ಹೆಚ್ಚು ಶಕ್ತಿಯುತವಾಗುತ್ತೀರಿ. ನೀವು ಹೆಚ್ಚು ಎಚ್ಚರವಹಿಸುತ್ತೀರಿ. ಸರಿಯಾದ ಪ್ರಮಾಣದ ನೀರನ್ನು ಕುಡಿಯುವುದರಿಂದ ನಿಮ್ಮ ದೇಹದ ಸಂಪೂರ್ಣ ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ನೀವು ದೀರ್ಘಕಾಲಿಕ ಆರೋಗ್ಯದ ಮೇಲೆ ಗಮನ ಹರಿಸಬೇಕೆಂದರೆ ನೀರಿನ ಮಹತ್ವ ಗ್ರಹಿಸಿಕೊಂಡಿರಿ. ಇದರಿಂದ ಎಲ್ಲ ವೈಯಕ್ತಿಕ ಹಿತಾಸಕ್ತಿಗಳನ್ನು ಕಾಪಾಡಬಹುದು. ನೀವು ಇದನ್ನು ಉಪಯುಕ್ತವೆಂದು ಕಂಡರೆ ಲೈಕ್ ಮಾಡಿ. ಇದು ಸತ್ಯವೆಂದು ನಿಮಗೆ ಕಂಡರೆ ಲೈಕ್ ಮಾಡಿ.